ಅಂದರೆ ಅದಕ್ಕಾಗಿ ತಕ್ಷಣ ಮುಖ್ಯಮಂತ್ರಿ ಇವತ್ತು ಇಡೀ ಜ ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ, ಮಾಧ್ಯಮದಲ್ಲಿ ಚರ್ಚೆ ಆಗ್ತಾದೆ. ಈಗ ಮುಖ್ಯಮಂತ್ರಿ ಬಂದು ಇಲ್ಲಿ ಕೇಳಿಕೊಂಡು ಸಾಂತ್ವನ ಹೇಳಿ ಆ ಪೇರೆಂಟ್ಸ್ ಕೂಡ ಮಾತಾಡಿದರೆ ಒಂದು ವಾತಾವರಣ ಬ ಬದಲಿ ಆಕಿತ್ತು. ಅದಕ್ಕೆ ತಯಾರಿಲ್ಲ ಅಂತಂದರೆ ನಿಮ್ಮದು ಏನು ತುಷ್ಟೀಕರಣ ನೀತಿ ಇದೆಯಲ್ಲ, ಇದಕ್ಕೆ ಜೋತ್ ಬಿದ್ದಿರಿ ನೀವು. ಇದು ಭಾಳ ದಿವಸ ನಡೆಯೋದಿಲ್ಲ. ಈಗಾಗಲೇ ಸಮಾಜ ಎಚ್ಚರಾಗಿದೆ, ಇದರಿಂದ ಕಾನ್ಸಿಕ್ವೆನ್ಸು ನೀವು ಅನುಭವಿಸ್ತೀರಿ. ಅದಕ್ಕಾಗಿ ಇವತ್ತು ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗೆ ಹೇಳ್ತಾ ಇದ್ದೇನೆ, ಇವತ್ತು ಇದರ ಬಗ್ಗೆ ಕಠಿಣವಾದಂಥ ಕ್ರಮ ಕೈಗೊಳ್ಳಬೇಕು, ಇನ್ವೆಸ್ಟಿಗೇಷನ್ ತೀವ್ರಗತಿ ಆಗಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೇನೆ.
ಸರ್, ಬಿಜೆಪಿ ಅವರಿಂದ ರಾಜಕಾರಣವಾಗಿ ಬಳಸ್ಕೋತಾರೆ, ರಾಜಕಾರಣಕ್ಕೆ ಬಳಸ್ಕೋತಾ ಇದ್ದಾರೆ ಅನ್ನೋದು.
ನೋಡಿ, ಇಂಥ ಘಟನೆ ನಡೆದ ಈಗ ಈಗ ಇಲೆಕ್ಷನ್ ಐತಿ, ನೀವು ಹಂಗೆ ಅನ್ಬೋದು, ಅದು ಪ್ರಶ್ನೆ ಇಲ್ಲ. ಈಗ ಜನರ ಜನರಲ್ಲಿ ಒಂದು ಅವೇರ್ನೆಸ್ ಬಂದು, ನಾನು ಮುನ್ನೋಳಿಗೆ ಹೋಗಿದ್ದೆ. ಮುನ್ನೋಳಿಗೆ ಹೋದಾಗ ಅಲ್ಲಿ ಬಿ ಜೆ ಪಿಯವರು ಮತ್ತೊಂದು ಪ್ರಶ್ನೆ ಇಲ್ಲ, ಎಲ್ಲ ಪಾರ್ಟಿಯವರು ಅಲ್ಲಿ ಕೂಡಿ ಇಡೀ ಮುನವಳ್ಳಿ, ಯಾಕಂದ್ರೆ ಆ ಮರ್ಡರ್ ಮಾಡ್ದವ ಆ ಊರಿನವ ಮುನೋಳಿಯವ, ನಮ್ಮ ಮುನೋಳಿಗೆ ಕೆಟ್ಟ ಹೆಸರು ಬಂದದೆ ಅನ್ನುವಂಥ ಒಂದು ಬೇಜಾರದಿಂದ ಮೂರು ದಿವಸ ಅವರು ಶೋಕಾಚರಣೆ ಮಾಡ್ತಾ ಇದ್ದಾರೆ. ಇಡೀ ಊರೇ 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 ಶೋಕಾಚರಣೆ ಮಾಡಿ ಅಂಗಡಿ ಮುಗ್ಗಟ್ಟು ವ್ಯಾಪಾರ ಎಲ್ಲವೂ ಬಂದಿಟ್ಟು ಮೂರು ದಿವಸ. ಈಗ ನಿನ್ನೆ ಫುಲ್ ಬಂದಿತ್ತು, ಇವತ್ತು ಬಂದಿದೆ, ಅಲ್ಲಿ ಹೋಗಿ ಬಂದೆ ನಾನು, ಈಗ ನಾಳೆನೂ ಬಂದಿದೆ. ಅಂದರೆ ಈ ರೀತಿ ಸ್ವಯಂ ಪ್ರೇರಿತವಾಗಿ ಇವತ್ತು ನಿರ್ಧಾರಕ್ಕೆ ಬರ್ತಾರೆ ಅಂದರೆ ಇದು ಯಾವುದೇ ಒಂದು ಪಕ್ಷ ಮತ್ತೊಂದು ಇದಕ್ಕೆ ಸಂಬಂಧನೇ ಇಲ್ಲ. ಹೀಗಾಗಿ ಜನರಲ್ಲಿ ಒಂದು ಭಾಳ ಒಂದು ಭಯದ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಈ ರೀತಿ ಭಯದ ವಾತಾವರಣದಲ್ಲಿ ಜನ ಬದುಕೋದಾದರೆ ಸರ್ಕಾರದ ಮೇಲೆ ನಂಬಿಕೆ ಹೋಗ್ತದೆ, ಸರ್ಕಾರದ ಅಸ್ತಿತ್ವದ ಮೇಲೆ ನಂಬಿಕೆ ಹೋಗ್ತದೆ. ಅದಕ್ಕಾಗಿ ಇದರಲ್ಲಿ ಯಾವುದೇ ರಾಜಕಾರಣ ಮತ್ತೊಂದು ಯಾವುದೂ ತರೋದು ಬೇಡ. ಇವತ್ತು ಇಂಪಾರ್ಷಿಯಲ್ ತನಿಖೆ ಆಗಬೇಕಂತ ಒತ್ತಾಯವನ್ನು ಮಾಡ್ತೀನಿ.
ಇಂತಹ ಘಟನೆ ನಡೆದಾಗ ಎನ್ಕೌಂಟರ್ ಕಾನೂನು ಬರ್ಬೇಕಂತಂದು ಎಲ್ಲರೂ ಆಗ್ರಹ ಆಗಿದೆ ಸರ್.
ನೋಡಿ, ಅದಕ್ಕೆ ನಾನು ಹೇಳ್ತೇನೆ ರೀ,
ಸಂತೋಷ್ ಲಾಡ್ ಅವರು ಸಹ ಹೇಳಿದ್ದಾರೆ, ಅವರು ಸರ್ಕಾರದವರು.
ನಾವು ಒಂದು ಹೇಳ್ತೀನಿ, ಇದು ಎನ್ಕೌಂಟರ್ ಅಂತ ನಾವು ಅಂತೀವಿ, ಆವಾಗ ಪೊಲೀಸ್ ಅಧಿಕಾರ ಕೊಡ್ಬೇಕಾಗತ್ತೆ ನೀವು. ಆದರೆ ನೀವು ಅಧಿಕಾರ ಕೊಡೋದಿಲ್ಲ, ಅದು ಬಿಟ್ಟು ಉಳಿದು ಹೆಂಗೆ ನೀವು ಮಾಡೋಕ್ಕಾಗತ್ತೆ? ಅಮ್ಮ, ನಿಜವಾಗಿ
ಅಲ್ಲ, ಅದ ಅಲ್ಲ, ಕಾನೂನೇ ತರ್ಬೇಕನ್ನೋದು ಆಗ್ರಹ ಸರ್.
ಕಾನೂನು ತರಬೇಕು, ಡೆಫಿನೆಟ್ಲಿ ಕಾನೂನು ಇಂಪ್ಲಿಮೆಂಟ್ ಮಾಡುವಂಥದ್ದು ಆಗಬೇಕು. ಎನ್ಕೌಂಟರ್ ಈಗ ಉತ್ತರ ಪ್ರದೇಶದಲ್ಲಿ ಈ ರೀತಿ ಎನ್ಕೌಂಟರ್ ಆಗಿದ್ದರಿಂದ ಗುಂಡಾಗಿರಿ ನಿಂತದ ತಿಳ್ಕೊಂಬಿಡ್ರಿ. ಅದು ಯಾವಾಗ ಸಡನ್ನಾಗಿ ಆಗಬೇಕು, ಎಲ್ಲ ಸಡನ್ನಾಗಿ ಅದಕ್ಕೆ ಪೊಲೀಸ್ ಅಧಿಕಾರ ಕೊಟ್ಟಿರಬೇಕು. ಅಧಿಕಾರ ಕೊಟ್ಟಿಲ್ಲ ನೀವು, ಎಲ್ಲೋ ಮೇಲೆ ಅಲ್ಲಿ ಮೇಲೆ ಎಸ್ ಆರ್ ನೋ ಅಂತ ತಿಳ್ಕೊಂಡ ಮಾಡೋದಾದರೆ ಯಾವ ರೀತಿ ನೀವು ಇಂಪ್ಲಿಮೆಂಟ್ ಮಾಡ್ತಿದ್ದ?
ಅದ್- ಅದೇ ಸರ್, ಅಮೆಂಡ್ಮೆಂಟ್ ಆಗ ಒಂದು ಕಾನೂನು ತಿದ್ದುಪಡಿ ತರಬೇಕು ಅನ್ನೋದು.
ಆಯಿತು, ತರಬೇಕು, ತರುಣ ಅಂತ ಅದು ಅದಕ್ಕೊಂದು ಪ್ರೊಸೆಸ್ ಇದೆ. ಅದು ಇದು ಈ ಇಂಥ ಘಟನೆ ಪದೇ ಪದೇ ನಡೀತಾ ಇದಾವಲ್ಲ, ಅದಕ್ಕಾಗಿ ಇದು ಎನ್ಕೌಂಟರ್. ಆದರೆ ಈಗ ನೋಡಿರಿ, ಹೈದರಾಬಾದ್ನಲ್ಲಿ ರೇಪ್ ಆಯ್ತು, ರೇಪ್ ಪ್ರಕರಣ ಆಯಿತು. ರೇಪ್ ಪ್ರಕರಣ ಆದಮೇಲೆ ಅಲ್ಲಿ ಯಾರೋ ಓಡಿ ಹೋಗ್ತಿದ್ರು, ಅವ್ರನ್ನ ಎನ್ಕೌಂಟರ್ ಮಾಡಿ ಶಿಕ್ಷೆ ಇದು ಸತ್ ಸತ್ತು ಹೋದ್ರು ಅವರು, ಯಾರು ಆರೋಪಿಗಳಿದ್ದಾರಲ್ಲ. ಈಗ ಅದರಿಂದ ಇಡೀ ಜನತೆ ಸಂತೋಷಪಟ್ಟರು ಅವತ್ತೆ, ಆಯ್ತು, ಇಮಿಡಿಯೇಟ್ ರಿಲೀಫ್ ಸಿಕ್ತಂತೆ. ಈಗ ಇವ್ರನ್ನ ಇನ್ವೆಸ್ಟಿಗೇಷನ್.